ದ್ವೀಪದ ರೀತಿಯಲ್ಲಿರುವಂಥ ಮನೆ. ಯಾಕೆಂತಂದರೆ ವಾಹನ ಹೋಗುವಂಥ ರಸ್ತೆ ಇಲ್ಲ. ಇಲ್ಲೊಬ್ಬ ಹುಡುಗ ಇದ್ದಾನೆ, ಆತನ ಪರಿಸ್ಥಿತಿ ಹೀಗಿದೆ ಅನ್ನುವಂಥದ್ದನ್ನು ತೋರಿಸುವುದಕ್ಕಾಗಿ ಬಂದಿದ್ದೇವೆ. ಹದಿನೈದು ವರ್ಷಗಳಿಂದ ಹೀಗೆ ಮಲಗಿದಲ್ಲೇ ಇರುವಂತಹ ವಿಶೇಷ ಚೇತನ. ನೀವು ಕೂಡ ಎರಡು ಸಾವಿರದ ಇಪ್ಪತ್ತರಿಂದ ಮನವಿ ಕೊಡ್ತಾ ಇದ್ದೀರಾ.
ಪಿ ಡಿ ಒಗೆ ಕೊಟ್ಟಿದ್ದೇನೆ, ತಹಸೀಲ್ದಾರಿಗೆ ಕೊಟ್ಟಿದ್ದೇನೆ, ಶಾಸಕರಿಗೆ ಕೊಟ್ಟಿದ್ದೇನೆ. ಈಗ ಮಾತ್ರ ಕೊಂಡೋಗುವುದೇ ಇಲ್ಲ, ಅವನಿಗೆ ಹೇಳಿಯೇ ಮದ್ದು ತಂದು ಕೊಡುವುದು. ಹೊತ್ತು ಕಟ್ ಕರ್ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ.
ನಾವೀಗ ಇರುವಂತಹದ್ದು ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮ ಪಂಚಾಯತಿನ ಒಂದು ಮನೆಯಲ್ಲಿ, ಕೊರಮೇರು ಕೊರಮೇರು ವಸಂತರವರ ಮನೆಯಲ್ಲಿ ನಾವಿದ್ದೇವೆ. ಇದು ಅವರ ಮನೆ. ಇಲ್ಲಿ ಈ ಮನೆ ಯಾಕೆ ಈ ಮನೆಯನ್ನು ನಾವು ತೋರಿಸ್ತಾ ಇದ್ದೀವಿ ಅಂತಂದರೆ, ಇದು ದ್ವೀಪದ ರೀತಿಯಲ್ಲಿರುವಂಥ ಮನೆ. ಯಾಕೆಂತಂದರೆ ಇದಕ್ಕೆ ಸುತ್ತಮುತ್ತಲಿನಲ್ಲಿ ಎಲ್ಲೂ ಕೂಡ ವಾಹನ ಹೋಗುವಂಥ ರಸ್ತೆ ಇಲ್ಲ. ಕಾಲುದಾರಿಯನ್ನು ಇವರಿಗೆ ಕೊಟ್ಟಿದ್ದಾರೆ, ಆದರೆ ವಾಹನ ಹೋಗುವಂಥ ರಸ್ತೆ ಇಲ್ಲ. ಇಲ್ಲಿ ಈ ಮನೆಯ ಹಿಂಭಾಗದಲ್ಲಿ, ಪ್ರಮುಖವಾಗಿ ಈ ಮನೆಯ ಮುಂಭಾಗವನ್ನು ನಿಮಗೆ ತೋರಿಸಿದ್ದೀವಿ. ಇಲ್ಲೊಂದು ಕಾಲುದಾರಿ ಇದೆ. ಆ ಕಾಲುದಾರಿಯನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಆ ಕಾಲುದಾರಿಯ ಮೂಲಕ ಇವರು ನಡೆದುಕೊಂಡು ಹೋಗಬೇಕು. ಅದರ ಜೊತೆಗೆ ಈ ಮನೆಯ ಹಿಂಭಾಗ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಈ ಮನೆ ಈ ಮನೆ ಮತ್ತು ಇದರ ಹಿಂಭಾಗದಲ್ಲಿ ಇಪ್ಪತ್ತು ಮೀಟರ್ ದೂರದಲ್ಲಿ ರಸ್ತೆ ಇದೆ. ಆ ರಸ್ತೆ ಇಪ್ಪತ್ತು ಮೀಟರ್ ದೂರದಲ್ಲಿದ್ದರೂ ಕೂಡ ಇವರಿಗೆ ರಸ್ತೆಗೆ ಕನೆಕ್ಟ್ ಆಗೋದಕ್ಕೆ ತೊಂದರೆ ಆಗ್ತಾ ಇದೆ. ಯಾಕೆ ತೊಂದರೆ ಆಗ್ತಾ ಇದೆ ಅನ್ನುವಂತಹದ್ದು ಕೇಳಬೇಕು. ಅದರ ಜೊತೆಗೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿರುವಂತಹ ಇವರಿಗೆ ರಸ್ತೆ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ನಾವು ಬಂದಿಲ್ಲ. ಬದಲಾಗಿ ಇಲ್ಲೊಬ್ಬ ಹುಡುಗ ಇದ್ದಾನೆ, ಆತನ ಪರಿಸ್ಥಿತಿ ಹೀಗಿದೆ ಅನ್ನುವಂಥದ್ದನ್ನು ತೋರಿಸುವುದಕ್ಕಾಗಿ ಬಂದಿದ್ದೇವೆ. ವಸಂತರವರ ಮಗ, ಅವನು ವಿಶೇಷ ಚೇತನ. ಹೀಗೆ ಸುಮಾರು ಹದಿನೈದು ವರ್ಷಗಳಿಂದ ಹೀಗೆ ಮಲಗಿದಲ್ಲೇ ಇರುವಂತಹ ವಿಶೇಷ ಚೇತನ. ತಿಂಗಳಲ್ಲಿ ಒಂದು ನಾಲ್ಕು ಬಾರಿ ಆತನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಂತ ಅನಿವಾರ್ಯತೆ ನಿರ್ಮಾಣ ಆಗುತ್ತೆ. ಪುಟ್ಟ ಬಾಲಕನಿದ್ದಾಗ, ಪುಟ್ಟ ಮಗುವಿದ್ದಾಗ ಏನೂ ಗೊತ್ತಾಗಲಿಲ್ಲ. ಆದರೆ ಈಗ ಹದಿನೈದು ವರ್ಷ ಈತನನ್ನು ಎತ್ತಿಕೊಂಡು ಹೋಗಲು ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ವಸಂತ್ರವರ ಮನೆಯವರಿದ್ದಾರೆ. ಅವರೆಲ್ಲರೂ ಕೂಡ ಬಹಳಷ್ಟು ನೋವು ಪಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಈ ಮ ಮಗನನ್ನು ಒಂದು ಆಸ್ಪತ್ರೆಗೆ ಸೇರಿಸಬೇಕು ಅಂತಾದರೆ ನಮಗೆ ರಸ್ತೆ ಇಲ್ಲ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದಾರೆ. ಆತ ಸುಮಾರು ಹದಿನೇಳು ವರ್ಷ ಪ್ರಾಯ. ಹದಿನೇಳು ವರ್ಷದ ಹುಡುಗ ಆತನ ಕರ್ಕೊಂಡು ಹೋಗುವುದಾದರೆ ಆತನ ಆರೋಗ್ಯ ತಪಾಸಣೆ ಕರ್ಕೊಂಡು ಹೋಗೋದಾದರೆ ಬಹಳಷ್ಟು ತೊಂದರೆ ಆಗ್ತದೆ ಅಂತ ನೋಡುವ. ಈ ಈ ಹುಡುಗನಿಗಾಗಿ ನಾವು ಬಂದಿರೋದು. ಇಲ್ಲಿ ಇವರಿಗೆ ಏನಾದರೂ ಮಾನವೀಯ ನೆಲೆಯಲ್ಲಿ ಕೌಕ್ರಾಡಿ ಗ್ರಾಮ ಪಂಚಾಯತ್ನವರು, ಶಾಸಕಿ ಭಾಗೀರಥಿ ಮುರುಳ್ಯಾರವರು ಅಥವಾ ಇನ್ಯಾರಾದರೂ ಇಲ್ಲಿ ಮಾನವೀಯ ನೆಲೆಯಲ್ಲಿ ಇವರಿಗೆ ನೆರವಾಗ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಯಾಕೆಂತಂದರೆ ಒಮ್ಮೆ ಶಾಸಕಿ ಭಾಗೀರಥಿ ಮುರುಳ್ಳಿ ಅವರಿಗೆ ಇಲ್ಲಿಗೆ ಬರಲೇಬೇಕು, ಭೇಟಿ ಕೊಡಲೇಬೇಕು. ಯಾಕೆ ಅಂತಂದರೆ ಇವರ ಪರಿಸ್ಥಿತಿಯನ್ನು ಒಮ್ಮೆ ಮನಗಣಿ ಈ ಹುಡುಗನಿಗಾಗಿ ಬನ್ನಿ ಅನ್ನುವಂಥದ್ದನ್ನು ಹೇಳ್ತಾ ಈ ಕೌಕ್ರಾಡಿ ಈ ಕೌಕ್ರಾಡಿ ಗ್ರಾಮ ಪಂಚಾಯತಿನ ವ್ಯಾಪ್ತಿಯಲ್ಲಿ ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಪಿ ಡಿ ಒ, ದಯವಿಟ್ಟು ಮಿತ್ತ ಬನ್ನಿ. ಇವರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು, ಈ ಹುಡುಗನ ಹುಡುಗನ ಎತ್ತಿಕೊಂಡು ಹೋಗುವಂಥ ಈ ಪರಿಸ್ಥಿತಿಯಿಂದ ಇವರನ್ನು ದೂರ ಮಾಡುವುದು ಹೇಗೆ ಅನ್ನುವಂಥದ್ದನ್ನು ತಿಳಿಯುವುದಕ್ಕಾಗಿ ಒಮ್ಮೆ ಇಲ್ಲಿ ಭೇಟಿ ಕೊಡಿ. ಅವರು ಕೇಳಬೇಕೀಗ ಅವ್ರ ಹತ್ರ, ನೀವೇನಾದರೂ ಅರ್ಜಿ ಕೊಟ್ಟಿದ್ದೀರೋ ಅಥವಾ ಏನಾದರೂ ರಸ್ತೆಗಾಗಿ ಬೇಡಿಕೆ ಇಟ್ಟಿದ್ದೀರೋ, ಬೇಡಿಕೆ ಇಟ್ಟಿದ್ರೆ ಅವರಿಂದ ಬಂದ ಉತ್ತರ ಏನು, ಎಲ್ಲವನ್ನು ಕೂಡ ಕೇಳಬೇಕು. ಕೇಳುವ. ಈಗ ಈಗ ಗೊತ್ತಾಯ್ತು, ನೀವು ಕೂಡ ಎರಡು ಸಾವಿರದ ಇಪ್ಪತ್ತರಿಂದ ಮನವಿ ಕೊಡ್ತಾ ಇದ್ದೀರಾ.
ಪಿ ಡಿ ಒಗೆ ಕೊಟ್ಟಿದ್ದೇನೆ, ತಹಸೀಲ್ದಾರಿಗೆ ಕೊಟ್ಟಿದ್ದೇನೆ, ಶಾಸಕರಿಗೆ ಕೊಟ್ಟಿದ್ದೇನೆ.
ಪಿ ಡಿ ಒ ಏನಂದರು, ತಹಶೀಲ್ದಾರ್ ಏನಂದರು, ಶಾಸಕರು ಏನಂದರು?
ಪಿ ಡಿ ಒ ಮೊನ್ನೆ ಕೂಡ ಬಂದರು, ಬಂದು ಹಿಂದಿನ ರೋಡನ್ನೇ ಬರ್ಕೊಂಡೆಲ್ಲ ಹೋಗಿದ್ದಾರೆ. ಮತ್ತು ಮೊನ್ನೆ ಕೇಳುವಾಗ ಒಂದು ಮೂವತ್ತ್ನಾಲ್ಕು ಸಾವಿರ ಏನೋ ದುಡ್ಡು ಇಟ್ಟಿದ್ದೇವೆ ಅಂತ ಹೇಳಿದರು, ಮತ್ತೆ ಏನೂ ಹೇಳಲಿಲ್ಲ. ಅದರ ನಂತರ ಬರಲೇ ಇಲ್ಲ ಈಚೆ. ಮತ್ತು ತಹಸೀಲ್ದಾರ್ ಕೂಡ ಬರಲಿಲ್ಲ, ಶಾಸಕರು ಕೂಡ ಬರಲಿಲ್ಲ.
ಈಗ ನೀವು ಎರಡು ಸಾವಿರದ ಇಪ್ಪತ್ತರ ತನಕ ಅರ್ಜಿ ಸಲ್ಲಿಸದೇ ಇರುವುದಕ್ಕೆ ಕಾರಣ ಏನು?
ನಾನು ಅರ್ಜಿ ಸರಿ ಆವಾಗ ನಾನು ಸ್ವಲ್ಪ ಹುಷಾರಾಗಿ, ಈ ಮಗ ಹುಟ್ಟಿರಲಿಲ್ಲ, ಮೂವತ್ತು ಮೂವತ್ತೈದು ವರ್ಷ ಆದ ನಂತರ ಮದುವೆ ಆದದ್ದು.
ಈಗ ನಿಮಗೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತರ ತನಕ ಅವ್ರನ್ನ ಹೊತ್ಕೊಂಡು ಹೋಗ್ಲಿಕ್ಕೆಲ್ಲ ಆಗ್ತಿತ್ತು, ಈಗ
ಆಗ್ತಿತ್ತು, ಈಗ ಆಗುವುದಿಲ್ಲ. ಈಗ ನನಗೆ ಉಸಿರು ಕಟ್ಟದೆ ಕಟ್ಟುತ್ತಾ ಇದೆ.
ಈಗ ಎಷ್ಟು ದಿನಕ್ಕೊಮ್ಮೆ ಕರ್ಕೊಂಡು ಹೋಗ್ತೀರಿ?
ಒಂದು ಹತ್ತು ಹದಿನೈದು ದಿವಸಕ್ಕೊಮ್ಮೆ ಕೊಂಡೋಗ್ತಾ ಕೊಂಡೋಗಬೇಕಾಗ್ತದೆ. ಈಗ ಮಾತ್ರ ಕೊಂಡೋಗುವುದೇ ಇಲ್ಲ, ಅವನಿಗೆ ಹೇಳಿಯೇ ಮದ್ದು ತಂದು ಕೊಡುವುದು. ಹೊತ್ತು ಕಟ್ ಕರ್ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ.
ಓಕೆ, ನೀವು ಯಾವುದೋ ಫಂಕ್ಷನಿಗೆ ಹೋಗೋದಾದ್ರೆ ಎಲ್ಲ?
ಫಂಕ್ಷನ್ ಹೋಗಿದ್ರೆ ನನ್ನ ನನ್ನಲ್ಲಿ ಒಂದು ಸ್ಕೂಟಿ ಉಂಟು, ಅದು ಮೇಲೆ ಮೇಲೆ ಮನೆಯಲ್ಲಿ ಇಟ್ಟು ಬರೋದು ನಾನು, ಅಲ್ಲಿಗೆ ಹೋಗುದು. ತೆಗೊ ಸ್ಕೂಟಿಗೆ ಹೋಗಿ ಹೋಗಬೇಕಾದ್ರೆ ಗಾಡಿಯೇ ಕೊಂಡೋಗಬೇಕಾದ್ರೆ ಮೇಲೆ ಮೇಲೆ ಮನೆ ಒಂದುಂಟು ಕೇಶವ ಅಂತ, ಅವರ ಮನೆಗೆ ಅಲ್ಲಿ ಇಟ್ಟು ಬರುವುದು ಗಾಡಿಯನ್ನು.
ಅಮ್ಮ, ಮಗನ ಸ್ಥಿತಿ ಏನು ಹೇಳ್ತೀರಿ?
ಮಗನ ಸ್ಥಿತಿ ನಡೀಲಿಕ್ಕೆ ಆಗುವುದಿಲ್ಲ, ಕರ್ಕೊಂಡೋಗಲಿಕ್ಕೆ ಆಸ್ಪತ್ರೆಗೆ ಕರ್ಕೊಂಡೋಗಲಿಕ್ಕೆ ಕಷ್ಟ ಆಗ್ತದೆ ನಮಗೆ. ಮಗನಿಗೆ ಹದಿನೈದು ವರ್ಷ ಆಯಿತು. ಮತ್ತು ಹದಿನೈದು ದಿನಕ್ಕೂ ಹದಿನೈದು ದಿನಕ್ಕೊಮ್ಮೆ ನರ್ಸಿನವರು ಬರ್ತಾರೆ, ಮಳೆಗಾಲದಲ್ಲಿ ಅವರು ಬರುವುದಿಲ್ಲ.
ಈಗ ರೋಡ್ ಇಲ್ಲ ಅಂತಂದರೆ ಹೇಗೆ ಈ ರೋಡ್ ಮಾಡೋದು ಹೇಗೆ
ಮೇಲೆ ಹಿಂಬದಿಯಿಂದ ನಮಗೆ ಮಾರ್ಗ ಮಾಡಬೇಕು.
ಮಾಡಬೇಕು? ಈಗ ನಿಮಗೆ ಹಿಂಬದಿಯಿಂದ ಬರೋದಾದರೆ ಎಷ್ಟು ಮೀಟ್ರ್ ಮಾರ್ಗಕ್ಕೂ ನಿಮಗೂ?
ಒಂದು ಇಪ್ಪತ್ತು ಮೀಟ್ರ್ ಇಪ್ಪತ್ತೆರಡು ಅಷ್ಟೇ.
ಯಾಕೆ ಅದು ನಿಂತಿದೆ?
ಯಾಕೆಂತ ಗೊತ್ತಿಲ್ಲ. ಅಲ್ಲಿ ನಿಲ್ಲಿಸು, ಮತ್ತು ಅಲ್ಲಿಂದ ನಡ್ಕೊಂಡು ಹೋಗಲಿಕ್ಕೆ ಮಾಡಿ ಅಂತ ಹೇಳಿದರು.
ನಾನು ಹಾಗೆ ನಿಲ್ಲಿಸಿದೆ. ಮತ್ತು ಒಂದು ರಿಕ್ಷಾ ಇಳಿಸಿ ಇಳಿಯುವಾಗೆ ಇತ್ತು. ಮತ್ತು ಅಲ್ಲಿಂದ ಮಣ್ಣು ಹಾಕಿದರು ಮೇಲಿಂದ, ಅದು ಮುಚ್ಚಿ ಹೋಯಿತು ರೋಡು ಇದ್ದದ್ದು ಕೂಡ.
ಈಗ ನೀವು ಅಧಿಕಾರಿಗಳಿಗೆ ಹೇಳಿದಾಗ ನೀವೇ ರಸ್ತೆ ಮಾಡಿ ಅಂತ ಹೇಳಿದ್ರ?
ಅಲ್ಲ, ಫಸ್ಟಿಗೆ ಅವರಲ್ಲಿ ಕೇಳಿದೆ, ಮೇಲೆ ಅಲ್ಲಿ ಕೇಶವರ ಮನೆಯಲ್ಲಿ ಕೇಳಿದೆ, ಮಾಡಿಕೊಳ್ಳಿ ಅಂತ ಹೇಳಿದರು.
ಯಾರು ಅವರಲ್ಲಿ ಅಂದರೆ ನಿಮ್ಮ ಪಕ್ಕದ ಮನೆಯವರು.
ಮಾಡಿಕೊಳ್ಳು ಮಾಡಿಕೊಂಡು ಬರುವಾಗ ಇಟಾಚಿಯಲ್ಲಿ ಬರುವಾಗ ಆವಾಗ ನಿಲ್ಲಿಸಲಿಕ್ಕೆ ಹೇಳಿದರು. ಮತ್ತು ಅದು ಹಿಂಬದಿಗೆ ನನ್ನ ಮನೆಯೆಲ್ಲ ಬೀಳಲಿಕ್ಕಾಗಿದೆ. ಮತ್ತು ಹಿಂಬದಿಯಿಂದ ದೊಡ್ಡ ಬರೆ ಉಂಟು, ಅದು ಮಳೆಗಾಲದಲ್ಲಿ ಬೀಳ್ತದೆ. ಬೀಳುವಾಗ ತಹಸೀಲ್ದಾರ್ ಅದು ಅವರು ಇವರು ಬಂದು ನೀವು ಇಲ್ಲಿಂದ ಒಂದು ತಿಂಗಳ ಮಟ್ಟಿಗೆ ಬೇರೆ ಕಡೆ ಹೋಗಬೇಕು, ಒಂದು ಸುಬ್ರಹ್ಮಣ್ಯ ಹೋಗಿ ಅಲ್ಲಿ ಇದು ಉಂಟು, ಇಲ್ಲದಿದ್ದರೆ ಯಾರಾದರೂ ನೆಂಟರ ಮನೆಗೆ ಹೋಗಿ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಈ ಮಗುವನ್ನು ಕರ್ಕೊಂಡು ನಾವು ಎಲ್ಲಿಗೆ ಹೋಗುದು, ಅದನ್ನು ಎತ್ತುಕೊ ಎತ್ತಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ನಾನು ಮತ್ತೆ ಹೇಳಿದೆ, ಹಿಂಬದಿಯ ಮರೆಯನ್ನು ತೆಗೆದು ತೆಗಿಲಿಕ್ಕೆ ಹೇಳಿ ಅಂತ ಹೇಳಿದರೆ ಮೇಲೆ ಕೇಶವರಲ್ಲಿ. ಆಗ ಅವರು ಹೇಳಿದರು, ತಹಸೀಲ್ದಾರ್ ಹೇಳಿದರು, ಅದು ನಮಗೆ ರೈಟ್ಸ್ ಇಲ್ಲ ತೆಗಿಲಿಕ್ಕೆ ಹೇಳಲಿಕ್ಕೆ ಅಂತ ಹೇಳಿದರು. ಹಾಗೆ ಹೇಳಿ ಹೋದರು ಸೀದಾ.
ಈಗ ಆತನನ್ನು ಎತ್ಕೊಂಡು ಹೋಗೋದಾದ್ರೆ ಹೇಗೆ ಎತ್ಕೊಂಡು ಹೋಗ್ತೀರಿ ನೀವು? ಹೇಗೆ, ಎಲ್ಲಿಂದ, ಯಾವ ಕಡೆಯಿಂದ ಹೋಗ್ತೀರಿ?
ನಾನು ಹೆಗಲಲ್ಲಿ.
ಇದು ಈ ಮನೆಯ ವಾಸ್ತವ ಪರಿಸ್ಥಿತಿ ನೋಡಿ, ಹೀಗೆ ಎತ್ಕೊಂಡು ಹೋಗ್ಬೇಕಾದಂಥ ಅನಿವಾರ್ಯತೆ. ಈ ಮನೆಯ ಪಕ್ಕದವರು ನೆರೆಕರೆದಾರ ದಾದ ಬುದಾರಿರ್ನ ದಾದ ಬಂತಾರೆ ಈ ಬಾಲ್ಯದ ಪರಿಸ್ಥಿತಿ ಬಗ್ಗೆ.
ರವಿ ಪಂಡುದು. ಬಾಲೆದ ಪರಿಸ್ಥಿತಿ ಬಾರಿ ಬಂಗಡುಂಡು. ದುಂಬು ರೋಡ್ ಒರ ಕೊರ್ದಿತ್ತೆರ್. ಹಾಂ, ಇತ್ತೆ ಒಂಜಿ ದುಂಬು ರೋಡ್ ಇತ್ತುಂಡು.
ತುಂಬ ಇತ್ತನ ರೋಡು?
ದುಂಬು ಪಂಡ ಒಂಜಿ ಇರುವತ್ತೈದು ವರ್ಷ ದುಂಬು ರೋಡ್ ಇಡೆ ಮುಟ್ಟ ಜೀಪ್ ಬರೊಂದಿತ್ತುಂಡು.
ಹ್ಞೂ
ಐನ್ ಬಂದ್ ಮಲ್ತ್ ಬೇತೆ ರೋಡ್ ಕೊರ್ಪೆ ಪಂಡೆರ್ ಮೊಕಲೆಗ್. ಅಕುಲು ಬೇತೆ ರೋಡ್ ಕೊರಿಯೆರ್, ಐನ್ ಅರ್ಧೊಡು ಮಲ್ತ್ ಮುಚ್ಚಿಯೆರ್.
ಹ್ಞೂ
ಅಪ ಈ ಬಾಲೆಲ ಎಲ್ಯ ಇತ್ತುಂಡು ಆ ಟೈಮುಡು. ಪುಟ್ಟುದು ಹಾಂ ಪುಟ್ಟುದಿಜ್ಜಂಡ್.
ಅಪಗ ಅದು ಗೊತ್ತಾಪುಜಿ ಜೋ ಬಾಲೆ ಎಲ್ಯ ಇಪ್ಪುನಗ. ಇತ್ತೆ ಬಾರಿ ಬಂಗ ಆತುಂಡು ಮೊಕಲೆಗ್ ಅಂಚಿ ಇಂಚಿ ಪತ್ತ ಬೋಡಾಂಡ ಹಾಸ್ಪಿಟಲ್ಗ್ ಜ್ವರ ಬತ್ತುಂಡ ಎಂಕಲ್ನ ಸಹಾಯ ಪೂರ ಕೇನ್ಪೆರ್ ಪೋಪೋ ಬರ್ಪೋ ಪೂರ ಮಲ್ತೊನ್ಲ. ಇತ್ತೆ ರೋಡ್ ಅಗತ್ಯ ಉಂಡು. ದಾಯೆ ಪಂಡ ಈ ಬಾಲೆನ್ ಪತೊಂದು ಪೋವೊಡು. ಒಂಜಿ ಆರ್ನ ಅಮ್ಮಲ ಉಲ್ಲೆರ್ ವಸಂತೆ ಪನ್ಪುನಾರ್ಲ ಆರ್ಲ ಒಂಜಿ ಪ್ರಾಯಡ್ ಉಲ್ಲೆರ್ ಆರೆಗ್ಲ ಆಪುಜಿ. ಬೊಕ ಒಂಜಿ ಪೊಂಜೋವು ಒಂಜಿ ಪೊಣ್ಣು ಬಾಲೆ ಉಂಡು ಐಕ್ಲ ಆತ್ ಒಂಜಿ ಮಲ್ಲ ಉಂದು ಇಜ್ಜಿ ಆತ್. ಬೊಕ್ಕ ಇಲ್ಲದ ಪಿರವುಟು ಬರೆ ಉಂಡು. ಮರಿಯಲಡ್ ತಹಸೀಲ್ದಾರ್ನಕುಲು ಬತ್ತುದು ಪಂಚಾಯತ್ ಬತ್ತುದು ನೋಟಿಸ್ ಕೊರ್ದು ನಿಕುಲು ಸುಬ್ರಹ್ಮಣ್ಯ ಪೋಲೆ ಗಂಜಿ ಕೇಂದ್ರ ಪೋಲೆ ಅಂದ್. ಈ ಬಾಲೆನ್ ಪತೊಂದು ಪೋಪುನ ಪರಿಸ್ಥಿತಿ ಅಕ್ಲೆಗ್ ಬಂಗ ಉಂಡು. ದಾಯೆ ಪಂಡ ಈ ಬಾಲೆಗ್ ಬೋಡಾಪುನ ಮೂಲು ಇಲ್ಲಡೆ ಇಪ್ಪುನಗ ಅಂಚ ಐಕ್ ದೆಕ್ಕ್ ಪಾರ ಪರಿಯರ ಪಡಿಕೆ ಪೀಗ್ ಐಕ್ ಪೂರ ಬಾರಿ ಬಂಗ ಆಪುಂಡು. ಐಕ್ ಬೋಡಾದ್ ಮೊಕುಲು ಆಡೆ ಪಾರ ಕೇನುಜೆರ್. ಇಲ್ಲದ ಪಿರವು ಬರೆ ಉಂಡು, ಆ ಬರೆಕ್ ನೋಟಿಸ್ ಕೊರೊಂದು ಇಪ್ಪುವೆರ್ ಪಾರ ಆಪುಜಿ ಮೊಕ್ಲೆರ್ದ್. ಈ ಬಾಲೆನ್ ಪತೊಂದು ಪೋವರ ಅಲ್ ಬಂಗ ಆಪುಂಡು. ಒಂಜಿ ಕಕ್ಕುಸು ಬೋಡಾಂಡ ಮೀಪಾವೊಡಾಂಡ ಐಕ್ ದೆಕ್ಕ್ ಪೂರ ಪ್ರತಿಯೊಂಜೆಗ್ಲ. ಬೊಕ ಬಾಲೆಗ್ ಜ್ವರ ಬೊಕ ನರ್ಸ್ನಕುಲು ಬರೊಂದುಲ್ಲೆರ್ ಮರಿಯಾಲಡ್ ಅಕುಲ್ಲ ಬರ್ಪುಜೆರ್. ಮರಿಯಾಲಡ್ ಬಾರಿ ಬಂಗ ಆಪುಂಡು ಓಲ್ಲ ಕೊಂಡೋಪುಲೆಕ ಇಜ್ಜಿ ಬಾರಿ ಬಂಗ ಉಂಡು. ಬೊಕ ಆಯೆಗ್ಲ ಅಂಚನೆ ಪ್ರಾಯ ಆಂಡ್ ಹುಷಾರಿಜ್ಜಿ ಒಂಚೂರು ಆಕ್ಸಿಡೆಂಟ್ ಆದಿತ್ತುಂಡು ಒಂಜಿ ಚೂರು ಐರ್ದ್ ಬೊಕ್ಕ ಚೂರು ಡೌನ್ ಆಯಿ ಅಂಚ ಆತ್ ಬಂಗ ಇಪ್ಪುನಗ ರೋಡ್ ಒಂಜಿ ಮೊಕ್ಲೆಗ್ ಅಗತ್ಯ. ಒಂಜಿ ರಿಕ್ಷಾ ಬರ್ಪುನಾಂಡಲ ಆವೊಡು ಇಲ್ಲಡೆ ಮುಟ್ಟ ಅಂದ್. ಬೊಕ್ಕೊರಿನ ನೆಟ್ಟೆ ಜಾಗ ಉಂಡು ಅಕುಲು ಚೂರು ಅಡೆ ತಡೆ ಕೊರ್ಪೆರ್ ಆತೆ. ಹಾಂ ಆಡೆ ಮುಟ್ಟ ರೋಡ್ ಉಂಡು ಇಲ್ಲದ ಪಿರವು ಮುಟ್ಟಲ. ಒಂಜಿ
ಇತ್ತೊಂಜಿ ರಿಕ್ಷಾ ಬರ್ಪುನ ಒಂಜಿ ಅವಕಾಶ ಕೊರುಂಡಲ್ಲ ಯಾವುಂಡು ಒಂದು.
ಈ ರಿಕ್ಷಾ ಕೊರ್ಪುನಾತ್ಲ ಅವಕಾಶ ಆಯನ ಇಲ್ಲದ ಪಿರವು ಮೇಟೆ ಕೊರ್ತುಂಡ ಆಯಗ್ ಆತ್ ಉತ್ತಮ ಆಪುಂಡು. ಬೊಕ್ಕೊರಿನ ಜಾಗಡೆ ಪೋತು ರಾತ್ರೆ ಪಗಲು ಇಲ್ಲದ ಬಂಗ ಉಂಡು. ಬೊಕ ಈ ಇಲ್ಲುಲ ಅಂಚನೆ ಅಕಲ್ನ ಪರತ್ ಆತುಂಡು ಬೂರಿಯರ ಆತುಂಡು. ಹಾಂ ದುಂಬುದ ಇಲ್ಲ್ ಒಂಜಿ ಅಜ್ಪ ವರ್ಷ ಮಿತ್ತೆ ಆವು ಅಂಚ ತೋಜುಂಡು. ಆ ಪರಿಸ್ಥಿತಿ ಇಪ್ಪುನಗಲೆ ರೋಡ್ ಒಂಜಿ ಅಗತ್ಯನೇ ಬೋಡು. ಈ ಬಾಲೆಗ್ ಅಗತ್ಯವಾತ್ ರೋಡ್ ಬೋಡು. ಕೊಂಡೊದು ಪೋವೊಡು ಬರೊಡು ಒಂಜಿ ಸಾಮಾನು ಅರಿ ಸಾಮಾನು ಒವ್ವೇ ಪತ ಬರೊಡುಂಡಲ ಬಂಗನೆ ಅಕ್ಲೆಗ್. ಹಾಂ ಮರಿಯಲಡ್ಲ ಆತೆ ಮರಿಯಲಡ್ ಇತ್ತೆ ಆಂಡಲ ಪೋವರೆ ಆಪುಂಡು. ಮರಿಯಲಡ್ ನೀರು ಫುಲ್ಲು ಬರ್ಪುಂಡು ಮುಲ್ಪ ತೋಡು ತೋಟದ ಪೂರ ಇಪ್ಪುಂಡು. ಅಪ ಅಪಗ ಈ ಬಾಲೆನ್ ದೆಟ್ಟೆ ಕೊಂಡೊದು ಪೋವರೆ ಆಪುಜಿ. ಹಾಂ ಅಂಚ ಅಂಚ ಇಪ್ಪುನಗಲೆ ಒಂಜಿ ರೋಡ್ ಬೋಡು ಅಂದ್ ಬಾರಿ ಮುಖ್ಯವಾತ್ ಪನ್ಪುನಾತೆ.
ಇದು ವಾಸ್ತವ ಪರಿಸ್ಥಿತಿ. ಪುಟ್ಟ ಮಗು ಆಗಿದ್ದಾಗ ಎಲ್ಲವೂ ಕೂಡ ನಡೀತಾ ಇತ್ತು. ಒಂದೇನು ಅಂತಂದರೆ ಇಲ್ಲಿ ಇಲ್ಲಿಂದ ಅವರು ಹೊತ್ಕೊಂಡು ಹೋಗುವಂಥದ್ದು ಅಥವಾ ಇಲ್ಲಿಂದ ಸ್ವಲ್ಪ ದೂರ ಹೊತ್ಕೊಂಡು ಹೋಗ್ತಾಯಿದ್ರು. ಆಗ ಇವರಿಗೂ ತ್ರಾಣ ಇತ್ತು, ಅವನಿಗೂ ಜಾಸ್ತಿ ತೂಕ ಇರಲಿಲ್ಲ ಆತ. ಶೋಭಿತ್ ಈಗ ಇಪ್ಪತ್ತ ಐದು ಕೆ ಜಿಗೂ ಜಾಸ್ತಿ ತೂ ಇದ್ದಾನೆ ತೂಕ. ಆತನ ಎತ್ಕೊಂಡು ಹೋಗಬೇಕು, ಆತನ ಕರ್ಕೊಂಡು ಬರಬೇಕು. ದಿನನಿತ್ಯ ಇದನ್ನು ಮಾಡಲಿಕ್ಕೆ ಕಷ್ಟ ಆಗ್ತುಂಟು. ರಸ್ತೆ ಇಲ್ಲ. ಮನೆಗೊಂದು ಚಿಕ್ಕ ಆಟೋ ಬರಲಿಕ್ಕೆ ಸಾಧ್ಯ ಆಗುವಷ್ಟು ದೊಡ್ಡ ರಸ್ತೆ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಮನವಿಯ ನೆಲೆಯಲ್ಲಿ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು ಅನ್ನುವಂಥ ಕಾರಣಕ್ಕಾಗಿ ವರದಿಯನ್ನು ಮಾಡ್ತಾ ಇದ್ದೀವಿ.
ಆ, ಸುಳ್ಯದ ಶಾಸಕಿ ಭಾಗೀರಥಿ ಮುರುಳ್ಯಾರವರೇ, ಕೌಕ್ರಾಡಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಲ್ಲಿಯ ಪಿ ಡಿ ಒ, ಒಮ್ಮೆ ಇಲ್ಲಿ ಭೇಟಿ ಕೊಡಿ. ಭೂವ್ಯಾಜ್ಯ ಇದೆಯೋ ಅಥವಾ ಇನ್ನೊಂದಿದೆಯೋ, ಆದರೆ ಈ ಮಗುವಿನ ಈ ದಾರುಣ ಪರಿಸ್ಥಿತಿಯಿಂದ ಇವರನ್ನ ಕೊಂಚ ಮಟ್ಟಿಗಾದರೂ ಹೊರಗೆ ತನ್ನಿ ಅಂತ ಹೇಳ್ತಾ, ಆ, ಮುಂದೆ ಇವರಿಗೆ ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಲಾಯಿತು, ಏನಾದರೂ ವ್ಯವಸ್ಥೆ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳುತ್ತಾ ಅಥವಾ ಆ, ಈ ವರದಿಯ ನಂತರವೂ ಇವರನ್ನು ಹೀಗೆ ಬಿಟ್ಟಿತಾ, ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಅಪ್ಡೇಟ್ ಮಾಡ್ತೀವಿ. ಇದೀಗ ಈ ಮಗು ಹೀಗಿದ್ದಾನೆ, ಈ ಮನೆಯ ಪರಿಸ್ಥಿತಿ ಹೀಗಿದೆ ಅನ್ನುವಂಥದ್ದು ತಿಳಿಸುವುದಕ್ಕಾಗಿ ನಾವೊಂದು ವರದಿ ಮಾಡಿರುವಂಥದ್ದು. ಒಂದು, ಇವರಿಗೆ ಬೇಕಾಗಿ ಎಲ್ಲ ರಸ್ತೆ, ಆತನಿಗೆ ಬೇಕಾಗಿ ಒಂದು ರಸ್ತೆಯ ಅಗತ್ಯತೆ ಇದೆ. ಅದು ಕೂಡ ದೊಡ್ಡ ರಸ್ತೆ ಬೇಡವೇ ಬೇಡ, ಒಂದು ಆಟೋ ಬರುವಷ್ಟು ದೊಡ್ಡ ಒಂದು ರಸ್ತೆಯ ಅವಶ್ಯಕತೆ ಇಲ್ಲಿ ಇದೆ ಅಂತ ಹೇಳ್ತಾ ಅವರಿಗೆ ಆ ಅನಿವಾರ್ಯತೆ ಇದೆ. ಇದಕ್ಕೆ ಸ್ಪಂದಿಸುವಂತಹ ಒಂದು ಮಾನವೀಯ ನೆಲೆಯಲ್ಲಿ ಸ್ಪಂದಿಸುವಂತಹ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಸುಧಾಕರ್ ಪಡೀಲ್ ಜೊತೆಗೆ damodardondole, ಕೌಕ್ರಾಡಿ.